ಆಹಾರಗಳಾದ ಇಡ್ಲಿ, ದೋಸೆ, ಪಡ್ಡು, ಚಿತ್ರಾನ್ನ, ಪುಳಿಯೋಗರೆ, ಅವಲಕ್ಕಿ, ಒಗ್ಗರಣೆ ಕಲಸಿ ಮಾಡುವ ಆಹಾರಗಳನ್ನ ಈ ದಿನಗಳಲ್ಲಿ ಜಾಸ್ತಿ ತಿಂದ್ರೆ ನಿಮಗೆ ಖಂಡಿತ ಆಮ್ಲಪಿತ್ತವಾಗಿ ಅರ್ಧಾವಭೇದಕ, ಶಿರಶೂಲ ಅಂದ್ರೆ ಮೈಗ್ರೇನ್, ಹೆಡ್ಡೇಕ್, ಗ್ಯಾಸ್ಟ್ರೈಟಿಸ್, ಸಂಧಿ ನೋವು ಅಂದ್ರೆ ಜಾಯಿಂಟ್ ಪೇನ್ಗಳು ಕೂಡ, ಅಜೀರ್ಣದಿಂದ ಬರುವಂತಹ ಮೂಲವ್ಯಾಧಿ ಇರಬಹುದು, ಗ್ರಹಣಿ, sprue like syndrome like irritable bowel syndrome, ಹಾಗೆ ಜಾಂಡೀಸ್, ಲಿವರ್ ಸಮಸ್ಯೆಗಳು, ಹೃದಯ ಸಂಬಂಧಿ ರೋಗಗಳು ಹಾಗೂ ಪ್ಯಾರಾಲಿಸಿಸ್ ಅಂತಹ ಬಹಳಷ್ಟು ರೋಗಗಳು ಈ ಸಮಯದಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ಕೂಡ ಈ ಹಾಸನದ ಅಥವಾ ಈ ಕೆಲವು ಭಾಗಗಳಲ್ಲಿ ಹೃದಯ ಸಂಬಂಧಿ ಕಾಯಿಲೆಯಿಂದ ಬಹಳಷ್ಟು ಜನ ನಾವು ಅವರ ಉಸಿರನ್ನು ನಿಲ್ಲಿಸಿದ್ದಾರೆ. ಯಾಕೆ ಅಂತಂದ್ರೆ ಗುರುವೇ ಸರ್ವಲೋಕಾನಾಂ ಬಿಸಜೆ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ವೀಕ್ಷಕರೇ, ಗುರುಪೂರ್ಣಿಮೆಯ ಈ ಸುಸಂದರ್ಭದ ಕಾಲದಲ್ಲಿ ಇವತ್ತು ನಾನು ಇಲ್ಲಿ ಕೂತು ಮಾತನಾಡಲು ಶಕ್ತಿಯನ್ನು ನೀಡಿರ್ತಕ್ಕಂತಹ ಪೂಜ್ಯ ತಂದೆ ತಾಯಿ ಗುರುಗಳ ರೂಪದಲ್ಲಿ ನನಗೆ ಪಾಠ ಕಲಿಸಿದ, ವಿದ್ಯೆಯನ್ನು ಹೇಳಿಕೊಟ್ಟ ನನ್ನ ಅಂಗನವಾಡಿ ಪ್ರಾಥಮಿಕ ಶಿಕ್ಷಣವನ್ನು ಕಲಿಸಿಕೊಟ್ಟ ಗುರುಗಳಿಂದ ನನ್ನ ವಿದ್ಯಾಭ್ಯಾಸವನ್ನ ಈ ಹೈಸ್ಕೂಲಿನಲ್ಲಿ ಕಲಿಸಿಕೊಟ್ಟ ಗುರುಗಳನ್ನು ನೆನಪಿಸುತ್ತಾ ಹಾಗೂ ನನ್ನ pre university P U C ಕಾಲೇಜಿನ ಎಲ್ಲ ನನ್ನ ಪ್ರಾಧ್ಯಾಪಕರು ಮತ್ತು ಅಧ್ಯಯನವನ್ನ ಮಾಡಲು ಸಹಕರಿಸಿದ ಪ್ರತಿಯೊಬ್ಬರನ್ನು ಗುರುವಿನ ರೂಪದಲ್ಲಿ ನೋಡಿ ಆ ಗುರುಗಳನ್ನ ನೆನಪಿಸುತ್ತಾ ನನ್ನ professional course B A M S ಹಾಗೂ ಎಂ ಡಿಯಲ್ಲಿ ನನಗೆ ವಿದ್ಯೆಯನ್ನ ವಿದ್ಯೆಯ ದಾನವನ್ನು ಮಾಡಿರ್ತಕ್ಕಂಥ ಪೂಜ್ಯ ಗುರುಗಳನ್ನು ನೆನಪಿಸುತ್ತಾ ಹಾಗೂ ನನಗೆ ಫಾರ್ಮಸಿಯನ್ನು ಹೇಳಿಕೊಟ್ಟಿರ್ತಕ್ಕಂತಹ ಹಾಗೂ ಯೋಗದ ವಿದ್ಯೆಯನ್ನು ನೀಡಿರುವಂತಹ ಎಲ್ಲರಲ್ಲೂ ಒಂದು ಪೂಜ್ಯ ಭಾವನೆಯನ್ನ ಕಂಡು ನಮಸ್ಕರಿಸಿ ಮತ್ತು ಆ ಗುರುಗಳಿಗೆ ಈ ಈ ಶ್ಲೋಕವನ್ನ ಅರ್ಪಣೆಯನ್ನು ಮಾಡ್ತಾ ಇದ್ದೇನೆ. ಹಾಗೂ ಆ ದಕ್ಷಿಣ ಮೂರ್ತಿಯಾಗಿರ್ತಕ್ಕಂತಹ ಪರಮಾತ್ಮನಲ್ಲೂ ಭಕ್ತಿಪೂರ್ವಕವಾಗಿ ಹಣೆ ಹಚ್ಚಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಆ ಪೂಜ್ಯ ಗುರುವಿಗೆ ಅರ್ಪಿಸುತ್ತಿದ್ದೇನೆ. ಆತ್ಮೀಯ ವೀಕ್ಷಕರೇ, ಬಹುದಿನಗಳಿಂದ ಆಯುರ್ವೇದದ ಸರಣಿ ಕಾರ್ಯಕ್ರಮಗಳನ್ನ ಬೇರೆ ಬೇರೆ ವಿಷಯಗಳ ಮುಖಾಂತರ ನಾನು ನಿಮಗೆ ನೀಡ್ತಾ ಬಂದಿದ್ದೇನೆ. ಈ ಸುಸಂದರ್ಭ ನಿಮಗೆ ನಾನು ಹೇಳಲು ಹೊರಟಿರುವ ವಿಷಯ, ಮಳೆಗಾಲದಲ್ಲಿ ಏನೆಲ್ಲ ನಾವು ಎಚ್ಚರಿಕೆಗಳನ್ನ ತೆಗೆದುಕೊಳ್ಬೇಕಾಗ್ತದೆ, ಯಾವ ಆಹಾರಗಳನ್ನು ತಿನ್ಬೇಕಾಗ್ತದೆ, ಯಾವ ಥರದ ಕೆಲಸ ಕಾರ್ಯಗಳಲ್ಲಿ ನೀವು ತೊಡ್ಕೊಳ್ಬೇಕಾಗ್ತದೆ, ಮಳೆಗಾಲದಲ್ಲಿ ಯಾವ ಯಾವ ಥರದ ರೋಗಗಳು ನಮ್ಮನ್ನ ಬಾಧಿಸುತ್ತವೆ ಹಾಗೂ ಆ ರೋಗಗಳಿಗೆ ಮನೆಯಲ್ಲೇ ಉಪಚರಿಸುವಂತಹ ಆಹಾರಗಳಾದರೂ ಯಾವುದು, ಔಷಧಿಗಳಾದರೂ ಯಾವುದು, ವಿಹಾರಗಳಾದರೂ ಯಾವುದು ಹಾಗೂ ನಮ್ಮ ಆಹಾರ ವಿಧಗಳು, ಆಹಾರದ ಪದ್ಧತಿಗಳು, ಜೀವನ ಪದ್ಧತಿಗಳು ಹೇಗಿರಬೇಕು, ಆಹಾರವನ್ನು ಯಾವ ರೀತಿ ನಾವು ಉಪಯೋಗಿಸಬೇಕು, ಯಾವ ಮಾಂಸಾಹಾರಗಳನ್ನು ಉಪಯೋಗಿಸಬೇಕು ಅನ್ನೋದ್ರ ಬಗ್ಗೆ ವಿವರವಾಗಿ ನಿಮಗೆ ತಿಳಿಸ್ಕೊಡಲು ನಾನು ಇವತ್ತು ಇಚ್ಛಿಸ್ತೇನೆ. ಆತ್ಮೀಯ ವೀಕ್ಷಕ, ಈ ವರ್ಷ ಋತುವಿನಲ್ಲಿ ಮಳೆಯ ಮೇಘ ನಿಶ್ಚಂದಾತ್ ಕಫದೋಷವು ವೃದ್ಧಿಯಾಗುತ್ತೆ ಹಾಗೂ ಆಮ್ಲಪಾಕಾತ್ ಪಿತ್ತ ಮತ್ತು ಕಫದೋಷಗಳು ವೃದ್ಧಿಯಾಗುತ್ತೆ. ಈ ಸಂದರ್ಭದಲ್ಲಿ ಅನಿಲಾದಿ ತ್ರಿದೋಷಗಳು ಪ್ರಕೋಪವಾಗುವುದರಿಂದ ಜೀರ್ಣಶಕ್ತಿ ಕೊರತೆ ತುಂಬ ಆಗುತ್ತೆ. ವಾಯು ಪ್ರಧಾನವಾಗಿರುವುದರಿಂದ ನಾವು ವಾತಕರ ಆಹಾರ ವಿಹಾರವನ್ನ ಕಡಿಮೆ ಮಾಡಬೇಕಾಗುತ್ತೆ. ಅಂದ್ರೆ ಆಲೂಗಡ್ಡೆಯನ್ನ ನಾವು ಕಡಿಮೆ ಬಳಸಬೇಕು, ಬಟಾಣಿಯನ್ನ, ಕಡಲೆಕಾಳಿನ ಆಹಾರಗಳನ್ನ, ಒಟ್ಟಾರೆಯಾಗಿ ದಾಲ್ ಅಂತ ಹೇಳ್ತೀವಿ, ಅಂದ್ರೆ ತೊಗರಿಬೇಳೆ, ತೋರ್ ದಾಲ್, ಇದನ್ನು ಕೂಡ ಕಡಿಮೆ ಮಾಡಬೇಕು. ಇವೆಲ್ಲ ವಾಯು ಪ್ರಧಾನವಾಗಿರ್ತಕ್ಕಂಥದ್ದು. ಕಾಳು ಪ್ರಧಾನವಾಗಿ ವಾಯು ಪ್ರಧಾನವಾಗಿರುತ್ತೆ. ಕಾಳುಗಳಲ್ಲಿ ಶ್ರೇಷ್ಠವಾಗಿರುವುದು ಅಂತಂದ್ರೆ ಮುದ್ಗ, ಅಂದ್ರೆ ಲಘು ಇದು ಜೀರ್ಣಕ್ರಿಯೆಗೆ ಜೀರ್ಣಕ್ರಿಯೆಗೆ ತುಂಬಾ ಹಗುರಾಗಿರುತ್ತೆ. ಆದ್ರೆ ಉದ್ದು ಕೂಡ ಈ ಸಮಯದಲ್ಲಿ ಬಳಸಬಾರ್ದು, ಯಾಕೆಂತಂದ್ರೆ ಉದ್ದು ಕೂಡ ಜೀರ್ಣಕ್ರಿಯೆಗೆ ತುಂಬಾ ಕಷ್ಟವನ್ನ ನೀಡಿತು. ಆದ್ರೆ ರಾತ್ರಿಯನ್ನು ನೆನೆಸಿ ಬೆಳಗ್ಗೆ ಮಾಡುವ ಆಹಾರಗಳಾದ ಇಡ್ಲಿ, ದೋಸೆ, ಪಡ್ಡು, ಚಿತ್ರಾನ್ನ, ಪುಳಿಯೋಗರೆ, ಅವಲಕ್ಕಿ, ಒಗ್ಗರಣೆ ಕಲಸಿ ಮಾಡುವ ಆಹಾರಗಳನ್ನ ಈ ದಿನಗಳಲ್ಲಿ ಜಾಸ್ತಿ ತಿಂದ್ರೆ ನಿಮಗೆ ಖಂಡಿತ ಆಮ್ಲಪಿತ್ತವಾಗಿ ಅರ್ಧಾವಭೇದಕ, ಶಿರಶೂಲ ಅಂದ್ರೆ ಮೈಗ್ರೇನ್, ಹೆಡ್ಡೇಕ್, ಗ್ಯಾಸ್ಟ್ರೈಟಿಸ್, ಸಂಧಿ ನೋವು ಅಂದ್ರೆ ಜಾಯಿಂಟ್ ಪೇನ್ಗಳು ಕೂಡ ಖಂಡಿತ ಬರುವ ಸಾಧ್ಯತೆಗಳೇ ಜಾಸ್ತಿ. ಅಜೀರ್ಣದಿಂದ ಬರುವಂತಹ ಮೂಲವ್ಯಾಧಿ ಇರ್ಬೋದು, ಗ್ರಹಣಿ, sprue like syndrome, like irritable bowel syndrome, ಹಾಗೆ ಜಾಂಡೀಸ್, ಲಿವರ್ನ ಸಮಸ್ಯೆಗಳು, ಹೃದಯ ಸಂಬಂಧಿ ರೋಗಗಳು ಹಾಗೂ ಪ್ಯಾರಾಲಿಸಿಸ್ ಅಂತಹ ಬಹಳಷ್ಟು ರೋಗಗಳು ಈ ಸಮಯದಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ಕೂಡ ಈ ಹಾಸನದ ಅಥವಾ ಈ ಕೆಲವು ಭಾಗಗಳಲ್ಲಿ ಹೃದಯ ಸಂಬಂಧಿ ಕಾಯಿಲೆಯಿಂದ ಬಹಳಷ್ಟು ಜನ ನಾವು ಅವರ ಉಸಿರನ್ನು ನಿಲ್ಲಿಸಿದ್ದಾರೆ. ಏಕೆ ಅಂತಂದ್ರೆ ಈ ಋತುವಿನ ಪ್ರಭಾವ ಇರಬೇಕು ಮತ್ತು ಇರುತ್ತೆ, ವಾತದೋಷದ ಪ್ರಕೋಪ ಇದ್ದೇ ಇರುತ್ತೆ. ಹಾಗಾಗಿ ನೀರನ್ನ ತಿನ್ನಬಾರ್ದು ಅಂತ ಹೇಳ್ತಾರೆ. ಉದಮಂತ ನೀರನ್ನ ಹಾಕಿ ಕಲಸಿದ ಹಿಟ್ಟಿಗೆ ನೀರನ್ನ ಹಾಕಿ ಕಲಸಿದ ಆಹಾರವನ್ನ ಕಡಿಮೆ ತಿನ್ನಬೇಕು, ಅದು ಜೀರ್ಣಕ್ರಿಯೆಗೆ ಸ್ವಲ್ಪ ಗುರು ಎನ್ನುವ ಉದ್ದೇಶದಿಂದ. ಹಾಗಾಗಿ ಅದನ್ನು ತಿನ್ನಬೇಡಿ. ಹಾಗೂ ದಿನನಿದ್ದೆ ದಿನನಿದ್ದೆ ಮಾಡೋದ್ರಿಂದ ದಿವಾಸ್ವಪ್ನಂ ಸರ್ವದಾ ವರ್ಜಂ ಅಂತ ಕರೀತಾರೆ. ದಿವಾಸ್ವಪ್ನವನ್ನ ಮಾಡದೇ ಇರುವವರು ಮಾಡಕ್ ಹೋಗಬೇಡಿ. ಮಾಡಿದ್ರೆ ಬಹಳಷ್ಟು ದೋಷಗಳು ಜಾಸ್ತಿಯಾಗಿ ಈ ಕಫದೋಷವು ಕೂಡ ವೃದ್ಧಿಯಾಗುತ್ತೆ ಅನ್ನತ್ತೆ ಆಯುರ್ವೇದ. ತದನಂತರ
ಹೆಚ್ಚು ಶೀತದ ಗಾಳಿಗೆ ಮತ್ತು ವ್ಯಾಯಾಮವನ್ನು ಹಾಗೂ ಬಿಸಿಲು ಕಾಯಿಸುವುದನ್ನು, ಜೊತೆಗೆ ವ್ಯವಹಾರ ಅಂದರೆ ಸೆಕ್ಸುವಲ್ ಇಂಟರ್ಕೋರ್ಸನ್ನು ಕೂಡ ಕಡಿಮೆ ಮಾಡಬೇಕು ಎಂದು ಹೇಳುತ್ತೆ.
ನಾವು ಆಹಾರ ವಿಹಾರವನ್ನ ಈ ದಿನಗಳಲ್ಲಿ ಯಾವ ತರದ ಸಸ್ಯಾಹಾರಗಳನ್ನ, ಮಾಂಸಾಹಾರಗಳನ್ನ ಸೇವಿಸಬೇಕು ಅನ್ನೋದನ್ನು ತಿಳಿಸಿದ್ದಾರೆ. ಸಸ್ಯಾಹಾರಗಳಲ್ಲಿ ನಾವು ಹೆಚ್ಚು ಈ ಆಮ್ಲರಸ, ಉಪ್ಪು, ಸ್ನಿಗ್ಧ ಗುಣವನ್ನ ಹೋಲುವಂತ ಆಹಾರವನ್ನ ತಿನ್ನಬೇಕು ಹೇಳ್ತಾರೆ. ಭೋಜನ ಪಾನ ಭೋಜನ ಸಂಸ್ಕಾರಾನ್ ಕ್ಷೌದ್ರಾನ್ವಿತಂ ಅಂತ ಹೇಳ್ತಾನೆ. ಅಂದ್ರೆ ನಾವು ಏನಾದರೂ ತೆಗೆದುಕೊಳ್ಳುವಾಗ ಅದಕ್ಕೆ ಜೇನುತುಪ್ಪವನ್ನು ಸೇರಿಸಿ ತೆಗೆದುಕೊಳ್ಳಿ, ಈ ತ್ರಿದೋಷ ಪ್ರಕೋಪವಾಗ ಆಗುವುದನ್ನ ಅದು ಖಂಡಿತ ಹತೋಟಿಯಲ್ಲಿ ಇಡುತ್ತೆ ಅಂತ ಹೇಳುತ್ತೆ. ನಿಮಗೆ ಗೊತ್ತಿರಬಹುದು, ಜೇನುತುಪ್ಪ ಒಂದು ನೂರು ಗ್ರಾಂ ಜೇನುತುಪ್ಪದಲ್ಲಿ ಕ್ಯಾಲ್ಸಿಯಂ, ಜಿಂಕ್, ಫಾಸ್ಫರಸ್ ಹಾಗೂ ನಮಗೆ ದಿನನಿತ್ಯ ಬೇಕಾಗುವಂತಹ ಬಹಳಷ್ಟು
ಸುಕ್ರೋಸ್ ಇರ್ಬೋದು, ಬಹಳಷ್ಟು ಪೋಷಕಾಂಶಗಳನ್ನು ಆ ಜೇನುತುಪ್ಪ ಒಳಗೊಂಡಿದೆ. ಆದರೆ ಶುದ್ಧ ಜೇನುತುಪ್ಪ ಸಿಗುವುದು ಬಹಳ ಕಷ್ಟ. ಅದಕ್ಕೆ ಒಳ್ಳೆಯ ಒರಿಜಿನ್ ಸೋರ್ಸನ್ನು ನೋಡಿ ನೀವು ತೆಗೆದುಕೊಂಡು ಅದನ್ನು ಬಳಸಿ. ಜೇನುತುಪ್ಪ ಮಳೆಗಾಲದಲ್ಲಿ ಪಾನ ಭೋಜನ ಸಂಸ್ಕಾರಾನ್ ಶುದ್ಧಾನ್ವಿತಂ ಅಂತ ಹೇಳ್ತಾನೆ, ಅದು ತುಂಬ ಒಳ್ಳೆಯದು. ಹಾಗಾಗಿ ಕ್ಷೌದ್ರದೊಂದಿಗೆ ಜೇನುತುಪ್ಪದೊಂದಿಗೆ ನಿಮ್ಮ ಆಹಾರ ವಿಹಾರ ಬಿರ್ಲಿ ಅಂತ ಆಯುರ್ವೇದ ಹೇಳುತ್ತೆ. ಹಾಗೆ ನೀವು ಅಕ್ಕಿ, ರಾಗಿ, ಜೋಳದಿಂದ ಮಾಡಿರೋ ಕಿಚಡಿ, ಪೊಂಗಲ್, ಪಲಾವ್, ಹಾಗೆ ನೀವು ನೀರು ದೋಸೆ, ಕಡುಬು ತುಪ್ಪದೊಂದಿಗೆ, ಹೆಚ್ಚಿನ ಭಾಗ ಕೊಬ್ಬರಿ ಎಣ್ಣೆಯೊಂದಿಗೆ ತುಪ್ಪದೊಂದಿಗೆ ಸೇವಿಸಿ, ಅದು ನಿಮಗೆ ಒಳ್ಳೆಯ ಆರೋಗ್ಯವನ್ನ ಖಂಡಿತ ದಯಪಾಲಿಸುತ್ತೆ. ಆದರೆ ರಾತ್ರಿ ನೆನೆಸಿ ಮಾಡುವ ಇಡ್ಲಿ, ದೋಸೆ, ಪಡ್ಡು, ಚಿತ್ರಾನ್ನ, ಪುಳಿಯೋಗರೆ, ಅವಲಕ್ಕಿ, ಒಗ್ಗರಣೆ ಕಲಸಿ ಮಾಡುವಂತಹ ಆಹಾರಗಳು ಖಂಡಿತ ಆಮ್ಲಪಾಕವನ್ನು ವೃದ್ಧಿ ಮಾಡಿ, ಆಮ್ಲಪಿತ್ತವನ್ನು ಜಾಸ್ತಿ ಮಾಡಿ, ಆಮವನ್ನು ಮಾಡಿ ನಿಮಗೆ ಸುಮಾರಷ್ಟು ಕಾಯಿಲೆಗಳನ್ನು ತರೋದ್ರಲ್ಲಿ ಸಂದೇಹವಿಲ್ಲ. ಹಾಗಾಗಿ ಈ ಕಾಲದಲ್ಲಿ ಹೆಚ್ಚು ಈ ತರದ ಶುಂಠಿ, ಜೀರಿಗೆ, ಮೆಣಸಿನಕಾಳು, ಧನಿಯ ಹಾಗೂ ತ್ವಕ್ ಮತ್ತು ಲವಂಗ ಆಹಾರಗಳಲ್ಲಿ ಈ ನಮ್ಮ ಈ ಪದಾರ್ಥಗಳು, ಮಸಾಲೆ ಪದಾರ್ಥಗಳನ್ನು ಬಳಸಿ ತುಂಬ ಆರೋಗ್ಯಕ್ಕೆ ಒಳಿತನ್ನ ಮಾಡುತ್ತೆ. ಹಾಗೂ ತಿಂಡಿಯನ್ನು, ಊಟವನ್ನು ಮತ್ತು ರಾತ್ರಿಯ ಭೋಜನವನ್ನು ಸಮಯ ಭೋಜನಂ ಆರೋಗ್ಯಕರಾಣಂ ಶ್ರೇಷ್ಠಂ ಅಂತ ಕರೀತಾರೆ. ಹಾಗಾಗಿ ಸಮಯಕ್ಕೆ ಅನುಗುಣವಾಗಿ ಬೆಳಗ್ಗೆ ಏಳುವರೆಯಿಂದ ಒಂಬತ್ತು ಗಂಟೆ ಒಳಗೆ, ಮಧ್ಯಾಹ್ನ ಒಂದರಿಂದ ಎರಡು ಗಂಟೆ ಒಳಗೆ, ಸಾಯಂಕಾಲ ಆರರಿಂದ ಏಳುವರೆ ಒಳಗೆ ಭೋಜನವನ್ನು ಮುಗಿಸಿ ನಿಮ್ಮ ಆರೋಗ್ಯ ಖಂಡಿತ ತುಂಬ ಚೆನ್ನಾಗಿರುತ್ತೆ. ತದನಂತರ ನಾವು ಈ ದಿನಗಳಲ್ಲಿ ಏನು ಮಾಡಬಾರ್ದು, ಮಾಂಸಾಹಾರಗಳನ್ನು ಜಾಸ್ತಿ ಉಪಯೋಗಿಸಬಾರ್ದು. ಯಾರು ಜಾಸ್ತಿ ಮಾಂಸಾಹಾರಗಳು ಉಪಯೋಗಿಸ್ತಾರೋ ಅವರಿಗೆ ತೊಂದರೆ ಗ್ಯಾರಂಟಿ ಆಗ್ತದೆ. ಹಾಗಾಗಿ ಮಾಂಸಕ್ಕಾಗಿ ಬೆಳೆದ ಮಾಂಸವನ್ನು ತಿಂದರೆ ಇನ್ನೂ ಹೆಚ್ಚು. ಹಾಗಾಗಿ ನಡೆದಾಡುವ ಪ್ರಾಣಿಗಳ ಮಾಂಸ ಲಘು ಇರುತ್ತೆ, ಅದು ಜೀರ್ಣಕ್ರಿಯೆಗೆ ಸ್ವಲ್ಪ ಒಳಿತನ್ನು ಮಾಡಬಹುದು. ಮಾಂಸಾಹಾರಗಳು ತಿನ್ನುವುದಾದರೆ ಸೂಪನ್ನು ಕುಡಿಯಬಹುದು, ಹೆಚ್ಚಿನ ಮಾಂಸವನ್ನು ತೆಗೆದುಕೊಳ್ಬೇಡಿ. ಹಾಗೂ ಮದ್ಯ, ಮದ್ಯವನ್ನ ಈ ಮದ್ಯಪ್ರಿಯರು ಮಳೆಗಾಲದ ಸಮಯದಲ್ಲಿ ಚಳಿ ಇದೆ, ಶೀತ ಇದೆ, ಥಂಡಿ ಇದೆ ಅನ್ನುವ ಬಿಸಿ ಬಿಸಿ ಬೇಕು ಅನ್ನುವ ಬಹಳಷ್ಟು ಜನ ಇದ್ದಾರೆ. ಆದರೆ ಮದ್ಯ ಆಯುರ್ವೇದದ ಪ್ರಕಾರ ಖಂಡಿತ ವರ್ಜ್ಯ. ಆದರೆ ತೆಗೆದುಕೊಳ್ಳೋರು ಸುಬಹು ಉದಕಂ ಅಂದರೆ ನೀರಿನ ಅಂಶವನ್ನ ಜಾಸ್ತಿ ಮಾಡಿ ಮದ್ಯವನ್ನು ಕಡಿಮೆ ಮಾಡಿ ಈ ಓಕ ಸಾತ್ಮೆಯಾಗಿರುವವರು, ಅಭ್ಯಾಸ ಸಾತ್ಮೆ ಇರುವವರು ಬಳಸಿ. ಮತ್ತೆ ಮೊಸರನ್ನ ಖಂಡಿತ ಈ ದಿನಗಳಲ್ಲಿ ಹೆಚ್ಚು ಬಳಸಬೇಡಿ, ಅಷ್ಟೊಂದು ಒಳ್ಳೆಯ ಫಲಿತಾಂಶವನ್ನ ನೀಡೋದಿಲ್ಲ. ಅದು ಕಫದೋಷವನ್ನ, ತ್ರಿದೋಷ ಪ್ರಕೋಪವನ್ನ ಮಾಡುವುದರಲ್ಲಿ ಶಕ್ತವಾಗಿದೆ. ಬಾಳೆಹಣ್ಣನ್ನು ಕಡಿಮೆ ಉಪಯೋಗಿಸಿ ಈ ದಿನಗಳಲ್ಲಿ. ಹಾಗಾಗಿ ಹಣ್ಣುಗಳು ಕೂಡ ಕಡಿಮೆ ಹೇಳ್ತಾರೆ. ಮಳೆ ಮಲೆನಾಡಿನ ಭಾಗದಲ್ಲಿ ಹೇಳ್ತಾರೆ, ಆಷಾಢ ದಿನಗಳಲ್ಲಿ ಮಂಗಗಳು ಸೊಪ್ಪನ್ನು ತಿಂದು ಬದುಕಬೇಕು ಅಂದ್ರೆ ಬೇರೆ ಬೆಳೆಗಳು ಬರೋದಿಲ್ಲ, ಸೊಪ್ಪನ್ನೇ ಆಶ್ರಯ ಮಾಡಿರ್ಬೇಕಾಗ್ತದೆ. ಅದು ಸತ್ಯ. ಬೇರೆ ಆಹಾರಗಳು ಕೂಡ ಅಷ್ಟೊಂದು ಸತ್ವವಾಗಿರುವುದಿಲ್ಲ ಈ ಮಳೆ ಬರುವ ಸಮಯದಲ್ಲಿ. ಹಾಗಾಗಿ ಮಳೆಗಾಲದ ಸಮಯದಲ್ಲಿ ಮಳೆ ಬರುವಾಗ ಮಾವಿನ ಹಣ್ಣು ತಿನ್ನುವುದಿಲ್ಲ, ಈ ಬಾಳೆಹಣ್ಣನ್ನು ತಿನ್ನುವುದು ಕಡಿಮೆ, ಹಲಸಿನ ಹಣ್ಣು ತಿನ್ನುವುದಿಲ್ಲ, ಅವು ರುಚಿಯೂ ಇರೋದಿಲ್ಲ. ಹಾಗಾಗಿ ಹಣ್ಣುಗಳನ್ನ ಈ ಸಮಯದಲ್ಲಿ ಸ್ವಲ್ಪ ಕಡಿಮೆ ಯೂಸ್ ಉಪಯೋಗಿಸಿ. ಶುಚಿಯಾಗಿರುವ ಆಹಾರ, ಬಿಸಿಯಾಗಿರುವ ಆಹಾರ, ತಾಜಾ ಆಹಾರ, ಶುಚಿ, ತಾಜಾ, ಬಿಸಿ ಆಹಾರವನ್ನ ನೀವು ಉಪಯೋಗಿಸಿ. ಅದರಲ್ಲಿ ಅಕ್ಕಿ, ರಾಗಿ, ಜೋಳ ಮಾಡಿರೋ ಗಂಜಿ, ಮುದ್ದೆ, ಅನ್ನ, ರೊಟ್ಟಿ, ಕಿಚಡಿ, ಪಲಾವು, ಪೊಂಗಲ್ಲು ಹಾಗೂ ಬಹಳಷ್ಟು ತಿಳಿಸಾರು ಅನ್ನ ಶುಂಠಿ ಮೆಣಸಿನಕಾಳಿಂದ ಮಾಡಿರ್ತಕ್ಕಂತಹ ಈ ಮೆಣಸಿನಕಾಳು ಗೊಜ್ಜು, ಮೆಣಸಿನಕಾಳು ಸಾರು, ತಿಳಿಸಾರು ತುಂಬಾ ಅದ್ಭುತವಾಗಿರ್ತದೆ. ತುಪ್ಪದೊಂದಿಗೆ, ಕೊಬ್ಬರಿ ಎಣ್ಣೆಯೊಂದಿಗೆ, ಜೇನುತುಪ್ಪದೊಂದಿಗೆ ನೀವು ಅದನ್ನ ಉಪಯೋಗಿಸಿ. ಮತ್ತು ಆಹಾರ ಬಿಟ್ಟು ಯಾವ ಯಾವ ಆಕ್ಟಿವಿಟಿಯನ್ನ ಮಾಡಬಾರ್ದು ಅಂತ ಆಯುರ್ವೇದ ಹೇಳುತ್ತೆ ಅನ್ನೋದಾದ್ರೆ ವ್ಯವಾಯ ವ್ಯಾಯಾಮ ವರ್ಜಿತಂ ಅಂತ ಹೇಳುತ್ತೆ. ಅಂದ್ರೆ ಇಂಟರ್ ಕೋರ್ಸ್ ಅನ್ನು ಕೂಡ ಈ ಕಾಲದಲ್ಲಿ ಕಡಿಮೆ ಮಾಡಬೇಕು ಅಂತ ಆಯುರ್ವೇದ ಹೇಳುತ್ತೆ. ವ್ಯವಾಯವನ್ನ ಮಾಡಬೇಡಿ, ಮಾಡಿದ್ರೆ ಆಯುರ್ವೇದದ ಅಷ್ಟಾಂಗ ಹೃದಯ ಹೇಳುತ್ತೆ ಹದಿನೈದು ದಿನಕ್ಕೊಮ್ಮೆ ಇಲ್ಲ ಎಂಟು ದಿನಗಳಿಗೆ ಒಮ್ಮೆ ನೀವು ವ್ಯವಾಯವನ್ನ ಮಾಡಬಹುದು. ವ್ಯಾಯಾಮವನ್ನ ಅರ್ಧಶಕ್ತಿ ನಿಷೇಧಸ್ತು ವ್ಯಾಯಾಮ ಬಲಿವಿ ಸ್ನಿಗ್ಧ ಭೋಜವಿ ಅಂತ ಕರೀತಾರೆ. ಯಾರು ಚೆನ್ನಾಗಿ ತುಪ್ಪ, ಕೊಬ್ಬರಿ ಎಣ್ಣೆ ಆಹಾರವನ್ನು ಉಪಯೋಗಿಸ್ತೀರಿ ಅಂಥವರು ನೀವು ಅರ್ಧ ಶಕ್ತಿಗಿಂತ ಕಡಿಮೆ ಮಾಡಿ ಈ ವರ್ಷ ಋತುವಿನಲ್ಲಿ ಮಳೆಗಾಲದಲ್ಲಿ ಇನ್ನೂ ಕಡಿಮೆ ವ್ಯಾಯಾಮವನ್ನ ಮಾಡಬೇಕಾಗ್ತದೆ. ಹಾಗಾಗಿ ವ್ಯಾಯಾಮವನ್ನು ಕೂಡ ಸ್ವಲ್ಪ ಮಾಡಿ, ದೇಹದ ಶಕ್ತಿ ಕಡಿಮೆ ಇರುತ್ತೆ. ಯಾಕೆ ಅಂತಂದ್ರೆ ಆಧಾನ ದುರ್ಬಲೇ ದೇಹ ಭಕ್ತಿ ಭವತಿ ದುರ್ಬಲ ಸ ವರ್ಷಷು ಅನಿಲಾದೀನಂ ದೂಷಣೈರ್ಮತಃ ಅಂತ ಕರೀತಾರೆ. ಅಂದ್ರೆ ಈ ವರ್ಷ ಋತುವಿನಲ್ಲಿ ಬಹಳಷ್ಟು ದೋಷಗಳು ಉದ್ಭವವಾಗುವುದರಿಂದ ದೇಹದ ಬಲವೂ ಕಡಿಮೆ, ಅಗ್ನಿಯ ಬಲವೂ ಕಡಿಮೆ, ಹಾಗಾಗಿ ಶಕ್ತಿ ಕಡಿಮೆ ಇರುವುದರಿಂದ ನೀವು ಶಕ್ತಿಯನ್ನ ಸಂಸ್ಕರಿಸಿ ಒಳ್ಳೆಯ ಕೆಲಸಕ್ಕೆ ಬಳಸಿ ಈ ದಿನಗಳಲ್ಲಿ ಅಂತ ಆಯುರ್ವೇದ ತಿಳಿಸ್ಕೊಡ್ತದೆ ಆತ್ಮೀಯ ವೀಕ್ಷಕರೇ. ಹಾಗಾದ್ರೆ ಇಷ್ಟೊಂದು ಆಹಾರವನ್ನ ತಿನ್ಬೇಕು, ಈ ಆಹಾರವನ್ನ ತಿನ್ನಬಾರ್ದು, ಮದ್ಯವನ್ನು ಕುಡಿಬಾರ್ದು, ಸ್ವಲ್ಪ ನಿಮ್ಮ ಶಕ್ತಿಗನುಗುಣವಾಗಿ ಬಳಸಿ ಅಂತ ನಾನು ಹೇಳಿದೆ. ಹಾಗಾದ್ರೆ ಈ ಮಳೆಗಾಲದಲ್ಲಿ ಬರುವ ರೋಗಗಳು ಯಾವುದು ಆತ್ಮೀಯ ವೀಕ್ಷಕರೇ? ಬಿಸಿಲಿನಿಂದ ನಾವು ತೋಯಿಸ್ಕೊಂಡಾದ್ಮೇಲೆ ಮಳೆಗಾಲದಲ್ಲಿ ಈ ನೀರಿನಿಂದ ತಪ್ತವಾದ ದೇಹಕ್ಕೆ ಬಹಳಷ್ಟು ಶೀತ ಬರ್ಬೋದು, ಕೆಮ್ಮು, ಗಂಟಲು ಬೇನೆ, ತಲೆನೋವು, ಅರ್ಧ ತಲೆನೋವು, ಜ್ವರ, ಸೊಂಟ ನೋವು, ಕಾಲು ನೋವು, ಮಂಡೆ ನೋವು, ಈ ತರದ ಸಮಸ್ಯೆಗಳು ಸಾಮಾನ್ಯವಾಗಿ ನಮ್ಮ ಮಲೆನಾಡು ಭಾಗದಲ್ಲಿ ಬಹಳಷ್ಟು ಜನರಿಗೆ ಕಾಡುತ್ತೆ. ಈ ತರದ ಸಮಸ್ಯೆ ಬಂದಾಗ ನಾವು ಏನ್ ಮಾಡ್ಬೇಕು ಅಂತಂದ್ರೆ ಹೆಚ್ಚಿನದಾಗಿ ಅಮೃತ ಬಳ್ಳಿಯ ಕಷಾಯವನ್ನ, ತುಳಸಿಯ ಕಷಾಯವನ್ನ ಹಾಗೂ ನಾವು ಮನೆಯಲ್ಲೇ ಸಿಗುವಂತಹ ಬಿಸಿ ನೀರನ್ನ ಹಾಗೂ ಶುಂಠಿಯ ಕಷಾಯವನ್ನ, ಮೆಣಸಿನಕಾಳು ಕಷಾಯವನ್ನ, ಹಿಪ್ಪಲಿಯ ಕಷಾಯವನ್ನ, ಈ ತರಹದ ಕಷಾಯಗಳನ್ನ ನಾವು ಮನೆಯಲ್ಲಿ ಮಾಡಿ ಕುಡಿದ್ರೆ ತುಂಬಾ ಒಳ್ಳೇದಾಗ್ತದೆ. ಹಾಗಾಗಿ ನಾವು ಬಹಳಷ್ಟು ಈ ವಾಟರ್ ಬಾರ್ನ್ ಡಿಸೀಸ್ ಅಂತ ಹೇಳ್ತೀವಿ, ಅತಿಸಾರ, ಕೆಲವೊಬ್ಬರಿಗೆ ಬೇದಿ ಸ್ಟಾರ್ಟ್ ಆಗ್ಬೋದು, ವಾಂತಿ ಸ್ಟಾರ್ಟ್ ಆಗ್ಬೋದು, ಹಾಗೆ ಬಹಳಷ್ಟು ಜಾಂಡೀಸ್ನಂತಹ ರೋಗಗಳು ಕೂಡ ಬಾಧಿಸ್ಬೋದು ನೀರಿನ ಸಮಸ್ಯೆಯಿಂದಾಗಿ. ಹಾಗಾಗಿ ಹೇಳ್ತಾರೆ ಆಯುರ್ವೇದದಲ್ಲಿ ನೀರನ್ನ ಕೂಡ ನಾಲ್ಕು ವಿಧದ ನೀರನ್ನ ಕುಡಿಬಹುದಂತೆ. ಒಂದು ನದಿ ನೀರನ್ನ ಈ ಸಮಯದಲ್ಲಿ ಕುಡಿಬೇಡಿ ಅಂತ ಆಯುರ್ವೇದ ಹೇಳುತ್ತೆ. ನದಿ ನೀರನ್ನು ಬೇಡ, ಬಾವಿ ನೀರನ್ನು ಕುಡೀರಿ, ನೀರನ್ನು ಕಾಯಿಸಿ ಆರಿಸಿ ನೀರನ್ನು ಕುಡಿಯಿರಿ. ಮತ್ತು ಈ ಬೋರ್ ವಾಟರ್ ಇದು ಬಂದಿರತಕ್ಕಂಥ ನೀರನ್ನು ನೀವು ಕಾಯಿಸಿ ಆರಿಸಿ ಕುಡಿಬೋದು. ಹಾಗೆ ತಪ್ತ ಶೀತ ಜಲ, ಮಹೇಂದ್ರ ಮಳೆ ನೀರನ್ನು ನಾವು ಶೇಖರಿಸಿ ಕುಡಿಯಬಹುದು. ನದಿ ನೀರನ್ನು ನಾವು ಸಹ ಕುಡಿಯದೇನೆ ಈ ಬಾವಿ ನೀರನ್ನ ಬಳಸಬೇಕು ಅಂತ ಆಯುರ್ವೇದ ಹೇಳುತ್ತೆ. ಹಾಗಾಗಿ ವಾಟರ್ ಬಾರ್ನ್ ಡಿಸೀಸ್ ಅನ್ನು ನಾವು ಕೂಡ ಕಂಟ್ರೋಲ್ ಮಾಡಬಹುದು ಕಾಯಿಸಿ ಆರಿಸಿ ಕುಡಿದ್ರೆ. ಹಾಗಾಗಿ ಈ ತರದ ಕಷಾಯವನ್ನ ಹೆಚ್ಚಿನದಾಗಿ ನಾವು ಕುಡಿತಾ ಬನ್ನಿ. ತದನಂತರ ನಮಗೆ ಈ ವೈರಲ್ ಬಾರ್ನ್ ಅಂತ ಡಿಸೀಸ್ಗಳು ಬರ್ತವೆ ಈ ಟೈಮಲ್ಲಿ. ಹೆಚ್ಚಾಗಿ ಚಿಕನ್ ಗುನ್ಯ ಇರ್ಬೋದು, ಡೆಂಗ್ಯೂ ಇರ್ಬೋದು, ಡಿಸೀಸ್ಗಳು ಈ ಸಮಯದಲ್ಲೇ ಬರುವಂಥದ್ದುಂಟು. ಹಾಗಾಗಿ ನಿಮ್ಮ ಸುತ್ತಮುತ್ತಲಿನ ಜಾಗವನ್ನು ಶುದ್ಧವಾಗಿರಿಸಿ, ನೀರು ನಿಲ್ಲದಂತೆ ಮಾಡಿ. ನೀರು ನಿಂತರೆ ತಕ್ಷಣ ಅದನ್ನು ನೀವು ಸಂಸ್ಕರಿಸಿ ಚೆನ್ನಾಗಿ ನಿಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಇಟ್ಟುಕೊಂಡ್ರೆ ಸೊಳ್ಳೆ ಉದ್ಭವವಾಗುವುದಿಲ್ಲ. ಸೊಳ್ಳೆಯಿಂದ ಬರುವಂತಹ ಡೆಂಗು ಇರ್ಬೋದು, ಚಿಕನ್ ಗುನ್ಯ ಇರ್ಬೋದು, ಬಹಳಷ್ಟು ವೈರಲ್ ಡಿಸೀಸ್ಗಳು ಕಂಟ್ರೋಲಿಗೆ ಬರುತ್ತೆ. ಈ ವರ್ಷ ಋತುವಲ್ಲಿ ನಿಮ್ಮ ಆರೋಗ್ಯ ಖಂಡಿತ ಚೆನ್ನಾಗಿರುತ್ತೆ. ಹಾಗಾಗಿ ಈ ವೈರಲ್ ಡಿಸೀಸ್ಗಳನ್ನು ಹತೋಟಿಗೆ ತೆಗೆದುಕೊಂಡು ಬಹಳಷ್ಟು ಆರೋಗ್ಯವನ್ನ ನಿಮ್ಮ ಮನೆಯಲ್ಲಿ ಸುತ್ತಮುತ್ತಲಿನ ಆಹಾರವನ್ನ ಶುಚಿಯಾಗಿ ತಿಂದು, ಆ ವಾತಾವರಣವನ್ನು ಶುಚಿಯಾಗಿಟ್ಟುಕೊಂಡು, ಕಷಾಯಗಳನ್ನು ಬಳಸಿ, ಲಘು ಆಹಾರವನ್ನು ಬಳಸೋದ್ರಿಂದ ಬಹಳಷ್ಟು ವರ್ಷ ಋತುವಿನ ಈ ಸಮಸ್ಯೆಯಿಂದ ನೀವೆಲ್ಲರೂ ನಾವು ಸೇರಿಕೊಂಡು ಪಾರಾಗ್ಬೋದು. ಇದು ಈ ವರ್ಷ ಋತುವಿನ ವಿಶೇಷತೆ. ಆತ್ಮೀಯ ವೀಕ್ಷಕರೇ, ಟೇಕ್ ಹೋಮ್ ಪಾಯಿಂಟ್ ಇಷ್ಟನೇ. ವರ್ಷ ಋತು ವಾಯುದೋಷ ಜಾಸ್ತಿ ಆಗುವುದರಿಂದ ಜೀರ್ಣಶಕ್ತಿ ಕಡಿಮೆ ಆಗುತ್ತೆ. ಜೀರ್ಣಶಕ್ತಿ ಕಡಿಮೆ ಆಗುವುದರಿಂದ ಜೀರ್ಣಶಕ್ತಿಗೆ ಅನುಗುಣವಾಗಿ ಆಹಾರವನ್ನು ಶುಚಿ, ಬಿಸಿ ಮತ್ತು ಸ್ನಿಗ್ಧ ಆಹಾರಗಳನ್ನು ನೀವು ತಿಂತ ಬನ್ನಿ. ವಾಯುದೋಷ ಹತೋಟಿಗೆ ಬಂದು ಉಳಿದ ದೋಷಗಳು ಕೂಡ ಸಮತೋಲನದಲ್ಲಿದ್ದು ನಿಮ್ಮ ಆರೋಗ್ಯವನ್ನು ಕಾಪಾಡುತ್ತೆ. ತಚ್ಚ ನಿತ್ಯಂ ಪ್ರಯುಂಜೀತ ಸ್ವಸ್ಥಂ ಏನ ಏನ ಅನುವರ್ತತೆ ಅಜಾತಾನ ವಿಕಾರಾಣ ಅನುತ್ಪತ್ತಿಕರಂ ಚಯತ್. ಹುಟ್ಟಿರುವ ರೋಗಗಳು ನಾವು ಪತ್ತೆ ಮಾಡುವುದರಿಂದ ತನ್ನಿಂತಾನೇ ಮಾಯವಾಗುತ್ತೆ ಮತ್ತು ಬರದೇ ಇರೋ ರೋಗಗಳು, ಹುಟ್ಟದೇ ಇರೋ ರೋಗಗಳು ಹುಟ್ಟುವುದೇ ಇಲ್ಲ ಅನ್ನುತ್ತೆ ಆಯುರ್ವೇದ. ನಮಸ್ಕಾರ, ಮತ್ತೊಂದು ವಿಡಿಯೋದೊಂದಿಗೆ ಮುಂದಿನ ಭಾಗದಲ್ಲಿ ಸಿಗ್ತೀನಿ. ನಮಸ್ತೆ.